Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ, ಚಾಮುಂಡೇಶ್ವರಿ ಬೆಟ್ಟಕ್ಕೆ. ಇವತ್ತು ಆಷಾಢದ ಕೊನೆ ಶುಕ್ರವಾರ ಇದೆ, ಅದಕ್ಕೋಸ್ಕರ ದೇವ್ರ ದರ್ಶನ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ಆಷಾಢದಲ್ಲಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ತುಂಬ ಜನ ಇರ್ತಾರೆ, ಯಾಕಂದರೆ ಇವಾಗ ವಿಶೇಷ ಪೂಜೆಗಳು ನಡೀತಾ ಇರುತ್ತೆ ತಾಯಿಗೆ. ಅದಕ್ಕೋಸ್ಕರ ಇದೇ ಮೊದಲನೇ ಸಾರಿ ನಾವು ಆಷಾಢದಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಮೊದಲಿಂದನೂ ಒಂದು ಸರಿ ಆದರೂ ಆಷಾಢದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಒಂದು ಸರಿನೂ ಹೋಗೋಕ್ಕಾಗಿಲ್ಲ. ಈ ಸಾರಿ ಡಿಸೈಡ್ ಮಾಡಿ ಹೋಗಲೇಬೇಕು, ನಾವು ದೇವ್ರ ದರ್ಶನ ತೊಗೊಂಡು ಬರಲೇಬೇಕು ಅಂತ ಹೋಗ್ತಾ ಇದ್ದೀವಿ. ಮೈಸೂರು ತುಂಬ ಸಾರಿ ನೋಡಿದ್ದೀವಿ, ಆದರೆ ಈ ಸಾರಿ ಬರೀ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತೀವಷ್ಟೇ. ಎಲ್ಲಿ ಝೂ ಮತ್ತು ಅರಮನೆ, ಕೆ ಆರ್ ಎಸ್ಸು ಆ ಕಡೆ ಎಲ್ಲ ಹೋಗಲ್ಲ, ಬರೀ ದೇವ್ರ ದರ್ಶನ ಮುಗಿಸ್ಕೊಂಡು ಮನೆಗೆ ಬರ್ತೀವಿ. ಇವತ್ತು ಬೇರೆ ಫುಲ್ ಮಳೆ ಬರೋ ಹಾಗಿದೆ, ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಮೈಸೂರು ಬಂದ್ವಿ. ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಇಳ್ಕೊಂಡು ಆಟೋದಲ್ಲಿ ನಾವು ಇವಾಗ ಮತ್ತೊಂದು ಕಡೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಮೈಸೂರಲ್ಲಿ ಹಳೆ ಬಸ್ ಸ್ಟ್ಯಾಂಡು ಮತ್ತು ಹೊಸ ಬಸ್ ಸ್ಟ್ಯಾಂಡ್ ಅಂತ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಮತ್ತೊಂದು ಬಸ್ ಸ್ಟ್ಯಾಂಡ್ ಹೋದರೆ ಅಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋ ಬಸ್ಗಳು ತುಂಬ ಇರುತ್ತೆ. ಅಲ್ಲಿಂದ ನಾವು ಬಸ್ ಹತ್ಕೊಂಡು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು. ಯಾರಾದರೂ ಮೊದಲನೇ ಸಾರಿ ಮೈಸೂರಿಗೆ ಬಂದಿದ್ದೀವಿ, ಹೆಂಗೆ ದೇವಸ್ಥಾನಕ್ಕೆ ಹೋಗಬೇಕು, ಹೆಂಗೆ ಅರಮನೆಗೆ ಹೋಗಬೇಕು, ಎಲ್ಲಿ ಜೂ ಇದೆನೋ, ಎಲ್ಲಿ ಹೆಂಗೆ ಓಡಾಡೋದು ಅಂತ ಭಯ ಪಡೋಕ್ಕೆ ಹೋಗಬೇಡಿ. ಅದು ಟೂರಿಸಮ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ಅಲ್ಲಿ ಪೊಲೀಸರು ಇರ್ತಾರೆ, ಆಟೋದವ್ರು ಇರ್ತಾರೆ, ಎಲ್ಲ ಟೂರಿಸಮ್ ಜನಗಳು ಓಡಾಡ್ತಾ ಇರ್ತಾರೆ. ಯಾರಿಗಾದರೂ ಕೇಳ್ಬೋದು, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋ ಬಸ್ ಎಲ್ಲಿ ನಿಲ್ಲುತ್ತೆ ಅಂತ ಕೇಳಿದ್ರೆ ಆರಾಮಾಗಿ ಹೇಳ್ತಾರೆ. ಇಲ್ಲ ಆಟೋದವರು ಕರ್ಕೊಂಡು ಹೋಗಿ ಅಂದರೆ ಆಟೋದವರು ಕರ್ಕೊಂಡು ಹೋಗ್ತಾರೆ. ಮೈಸೂರಲ್ಲಿ ಏನೂ ಭಯ ಪಡೋ ವಿಷಯ ಇಲ್ಲ, ಆರಾಮಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಮನೆಗೆ ಬರ್ಬೋದು. ನಾವು ಇವಾಗ ದೇವಸ್ಥಾನ ಹತ್ತಿರ ಬಂದ್ವಿ. ಇಲ್ಲಿ ಡೈರೆಕ್ಟ್ ಟಿಕೆಟು ಮುನ್ನೂರು ರೂಪಾಯಿ ಇತ್ತು. ಮುನ್ನೂರು ರೂಪಾಯಿ ಟಿಕೆಟ್ ತೆಗೆಸಿದ್ರೂ ಇದು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಜನಗಳು ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ಲೈನ್ ಇದೆ ಅಂತ. ಇಷ್ಟು ಲೈನ್ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರ ದರ್ಶನ ಮುಗಿಸಿ ಹೊರಗಡೆ ಬರೋಕ್ಕೆ ಮೂರು ಗಂಟೆ ಬೇಕಾಯಿತು. ಇಷ್ಟು ಲೈನ್ ಎಲ್ಲ ಮುಗಿಸ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿದ್ವಿ. ದೇವ್ರನ್ನ ನೋಡಿದ ತಕ್ಷಣ ಇವೆರಡು ಕಣ್ಣು ಸಾಕಾಗಲ್ಲ ದೇವರೇ ಅನ್ನಿಸ್ತು, ಯಾಕಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಿಗೆ. ನಾನು ಕೊನೆಯಲ್ಲಿ ಹೇಳೋದು ಇಷ್ಟೇ ಸ್ನೇಹಿತರೆ, ನಿಮಗೆಲ್ರಿಗೂ ನೀವು ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ಬ್ಯುಸಿ ಇದ್ರೂ, ಯಾವಾಗಲಾದರೂ ಫ್ರೀ ಇದ್ದಾಗ ಯಾವುದಾದ್ರೂ ಶಕ್ತಿ ದೇವತೆಗಳಿಗೆ, ದೇವಸ್ಥಾನಗಳಿಗೆ ಹೋಗಿ ಬರ್ತಾ ಇರಬೇಕು. ಆವಾಗ ಮನಸ್ಸಿಗೂ ಮನೆಯವ್ರ ಮನಸ್ಸಿಗೂ ಎಲ್ರಿಗೂ ನೆಮ್ಮದಿ ಇರುತ್ತೆ. ಸ್ವಲ್ಪ ಬ್ಯುಸಿ ಇದ್ರೂ ಬಿಡುವು ಮಾಡಿಕೊಂಡು ದೇವಸ್ಥಾನಗಳಿಗೆ ಹೋಗಬೇಕು ಅಂತ ನನ್ನ ಅಭಿಪ್ರಾಯ.
ಬರೀ ಕೆಲಸ ಕೆಲಸ, ಮನೆ ಮನೆ ಅಂದ್ಕೊಂಡು ಇರಬಾರ್ದು. ಯಾವುದಾದ್ರೂ ದೇವಸ್ಥಾನ, ಇದೇ ದೇವಸ್ಥಾನ ಅದೇ ದೇವಸ್ಥಾನ ಅಂತಲ್ಲ, ನಿಮ್ಗೆ ಇಷ್ಟ ಆಗಿರೋ ದೇವಸ್ಥಾನ ಯಾವುದೇ ಆಗಿರಲಿ, ಆ ದೇವಸ್ಥಾನಕ್ಕೆ ನಿಮ್ಮ ಮನೆಯವರೆಲ್ಲ ಕರ್ಕೊಂಡು ಹೋಗಿ ಬನ್ನಿ, ಮನಸ್ಸಿಗೂ ನೆಮ್ಮದಿ ಇರುತ್ತೆ. ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.